ಸ್ನೇಹಿತರೆ, ಸಂಸೆ ಇನ್ನೊಂದು ಆರು ಕಿಲೋಮೀಟ್ರ್ ಇದೆ, ಕುದುರೆಮುಖ ಇನ್ನೊಂದು ಹದಿನೇಳು ಕಿಲೋಮೀಟ್ರ್ ಇದೆ. ಸೇಮ್ ಒಂದೇ ರೋಡು, ಮತ್ತೆ ವಾಪಸ್ ಬರೋಂಗಿಲ್ಲ, ಅದೇ ಖುಷಿ ವಿಷಯ. ಹೋಮ್ ಮಾಕ್ಟೈಲಲ್ಲಿ ಡಾರ್ಲಿಂಗ್ ಕೃಷ್ಣ ಅವರು ಈ ಕಡೆ ಮಂಗ್ಳೂರು ಕಡೆ ಹೋಗ್ಬೇಕಾದ್ರೆ ಬಂದು ಸ್ಟಾಪ್ ಕೊಡ್ತಾರಲ್ಲ ದೇವಸ್ಥಾನ, ಅದಿದೆ ಟೆಂಪಲ್ಲು. ಮೇಲೆ ನೋಡಿ, ನಿಲ್ಸ್ಬಿಟ್ಟು ಮೇಲ್ಗಡೆ ಹೋಗೋಣ ಬನ್ನಿ ನಾವು. ಏನು ಇಷ್ಟೊಂದು ಜನ ರಶ್ಶು ಗುರು. ಸ್ನೇಹಿತರೆ, ಮೇಲೆ ಹತ್ಕೊಂಡು ಹೋಗೋಣ ಬನ್ನಿ. ಸ್ಲಿಪ್ಪರ್ಸ್ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು ನಾವು, ಶೂ ಇಲ್ಲೇ ಬಿಟ್ಟು ಹೋಗೋಣ ಮೇಲ್ಗಡೆ. ಡಾರ್ಲಿಂಗ್ ಕೃಷ್ಣ ಅವಾಗ ಶೂಟಿಂಗ್ ಟೈಮ್ ಅಂದ್ಬಿಟ್ಟು ಫುಲ್ ಕ್ಲಿಯರ್ ಇತ್ತು. ಇವಾಗ ನಾವು ಬಂದರೆ ಕ್ಲಿಯರ್ ಇರೋಲ್ಲ, ರಜೆ ಬೇರೆ ಅಲ್ವಾ, ಫುಲ್ ರಶ್ ಇರುತ್ತೆ. ಹಿಂಗೆ ಬಂದು ಮೇಲ್ಗಡೆ ಹೋಗ್ತಾರೆ. ಮೇಲ್ಗಡೆ ಏನೋ ಅಲ್ಲೋ ಇಲ್ಲ ಫೋಟೋ ಇಲ್ಲ ಅಂತ ಹಾಕಿದ್ದಾರೆ. ಸುಮ್ಮನೆ ಯಾಕೆ ಎಲ್ಲ ಕಡೆ ಹೋದ ಕಡೆ ಎಲ್ಲ ಬೈಸ್ಕೊಳ್ಳೋದಾಯಿತು. ಇಲ್ಲಿ ಬೈಸ್ಕೊಳ್ಳೋದು ಬೇಡ, ಸಿಂಪಲಾಗಿ ದೂರದಿಂದಲೇ ಮಾಡಿ ಇಟ್ಬಿಡ್ತೀನಿ ರೀ ಇಲ್ಲಿಂದನೇ. ಅದಕ್ಕೆ ಎಲ್ಲ ಸಂಶಯ ಸಂಶಯ ಅಂತ ಇಷ್ಟಪಡ್ತಾರೆ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಅಲ್ವಾ, ಟೆಂಪಲಲ್ಲಿದೆ. ಇಷ್ಟೇ ಸಂಶಯ ನೋಡ್ಕೊಬಿಡಿ. ಸ್ವಲ್ಪ ಒಳಗಡೆ ಇವಾಗ ಪೂಜೆ ನಡೀತಾ ಇದೆ. ಪೂಜೆ ಮುಗಿಸ್ಕೊಂಡು ಪೂಜೆ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಟೈಮ್ ಇಲ್ಲ ಅಷ್ಟೊಂದೆಲ್ಲ ಪೂಜೆ ಎಲ್ಲ ವೆಯ್ಟ್ ಮಾಡೋಷ್ಟು. ಕೆಳಗಡೆ ಹೋಗೋಣ ಬನ್ನಿ. ನೋಡಿ, ಯಾರ್ದೋ ಟೀ ತೋಟಕ್ಕೆ ನುಗ್ಗಿ ಯಾವ ಥರ ದಾಳಿ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಇದು ಪ್ರೈವೇಟು, ಬಟ್ ಟೀ ಅಲ್ವಾ, ಕಾಫಿ ಆಗಿರೋ ಬಿಡ್ತಿರ್ಲಿಲ್ಲ. ಟೀ ಯಾರು ಕೇಳಲ್ಲ ಅನ್ನೋ ರೀಸನ್ಗೆ ಬಿಟ್ಟಿದ್ದಾರೆ. ಸ್ನೇಹಿತರೆ, ಫಾರೆಸ್ಟ್ ಚೆಕ್ ಪೋಸ್ಟು ಬ್ಯಾಟ್ರಿ ಬೇರೆ ಖಾಲಿ ಐತೈತೆ. ಕರೆಕ್ಟಾಗಿ ಚೆಕ್ ಪೋಸ್ಟ್ ಹತ್ರನೇ ಖಾಲಿ ಆಗಬೇಕಾ ನೋಡಿ. ಇಲ್ಲಿಂದ ಪಾಸಿಸ್ಕೊಂಡು ಹೋಗ್ಬೇಕು, ಪಾಸಿಸ್ಕೊಂಡು ಹೋಗಿ ಆ ಕಡೆಗೆ ಹೋಗ್ಬೇಕು. ಫಸ್ಟ್ ಇಲ್ಲಿಂದ ಹೋಗೋಣ. ಸ್ನೇಹಿತರೆ, ನಿನ್ನೆ ನಾವು ಆ ಸೈಡಿಂದ ಬಂದ್ವಿ, ಇವಾಗ ಈ ಸೈಡ್ ಹೋಗ್ಬೇಕು. ಕೊಟ್ಟಿಗೆಹಾರ, ಮೂಡಿಗೆರೆ, ಚಿಕ್ಕಮಗಳೂರು ಈ ಸೈಡ್ ಹೋಗ್ಬೇಕು. ಆ್ಯಕ್ಚುಲಿ ಧರ್ಮಸ್ಥಳ ಕಡೆ ಕಟ್ಟಾಗಲ್ಲ, ಡೈರೆಕ್ಟ್ ಕೊಟ್ಟಿಗೆಹಾರ ಮೇಲೆ ಮೂಡಿಗೆರೆ, ಚಿಕ್ಕಮಗಳೂರು, ಚಿಕ್ಕಮಗಳೂರು ಕಡೆ ಹೋಗ್ಬಿಡೋದು ಅಷ್ಟೇ. ಚಿಕ್ಕಮಗಳೂರು ಹೋಗೋಕ್ಕಾಗಲಿಲ್ಲ ಅಂದರೆ ಹಾಸನ್ ಕನೆಕ್ಟ್ ಆಗೋದು, ಎರಡರಲ್ಲೊಂದು ರೋಡು. ಸೊ ಇವಾಗ ಡರ್ ಮೇಲ್ಗಡೆ ನಿನ್ನೆ ನೈಟ್ ಮೇಲ್ಗಡೆಯಿಂದ ಬಂದ್ವಿ, ಇವಾಗ ಕೆಳಗಡೆಯಿಂದ ಹೋಗೋದು. ಸ್ನೇಹಿತರೆ, ತುಂಬ ದೂರಗಳ ನಂತರ ಕೊಟ್ಟಿಗೆಹಾರ ಬಂದು ಸೇರಿದ್ವಿ. ನೋಡ್ತಾ ಇರಲ್ಲ, ಇಲ್ಲಂತೂ ಬರೀ ಹೋಟ್ಲುಗಳು, ಎಲ್ಲಿ ನೋಡಿ ಬರೀ ನೀರು ದೋಸೆ ಹೋಟ್ಲುಗಳೇ. ಈ ರೋಡಲ್ಲಿ ಓಡಾಡೋರು ನೀರು ದೋಸೆ ತಿಂದೇ ಇರೋರೇ ಈ ಜಾಗದಲ್ಲಿ ಇಲ್ಲ, ಅಷ್ಟು ಹೋಟ್ಲುಗಳಿರುತ್ತೆ ಇಲ್ಲಿ. ನೋಡಿ, ಆ ಕಡೆಯಿಂದ ಬರ್ ನಾವು ಆ್ಯಕ್ಚುಲಿ ಆ ಕಡೆಯಿಂದ ಬರಬೇಕಿತ್ತು. ನಾವು ಧರ್ಮಸ್ಥಳದಿಂದ ಬಂದಿರೋ ಆ ಕಡೆಯಿಂದ ಬರ್ತಿದ್ವಿ. ಸ್ವಲ್ಪ ಆ ಕಡೆಯಿಂದ ಬರೋಣ ಅನ್ನೋದು ಅಷ್ಟೇ ನಮ್ಮ ಪ್ಲ್ಯಾನು. ನೋಡಿ, ಎಷ್ಟೊಂದು ಅಂಗಡಿಗಳಿದೆ. ಚಾರ್ಮಾಡಿಯಿಂದ ಕೆಳಗಡೆ ಧರ್ಮಸ್ಥಳ ಮುಗಿಸ್ಕೊಂಡು ಅಲ್ಲೆಲ್ಲೂ ತಿನ್ನೋಕ್ಕೆ ಆಗಲ್ಲ ಅಂತ ಇಲ್ಲಿ ಬಂದವ್ರಿಗೆ ಖುಷಿ ಖುಷಿಯಾಗಿ ಇಲ್ಲಿ ತಿನ್ನುವಂಥ ಜಾಗ ಅಂದರೆ ಕೊಟ್ಟಿಗೆಹಾರ. ನೋಡಿ, ನಾವು ಈ ಕಡೆ ಬಂದಿದ್ದು ಇವಾಗ ಕಳಸ ಕುದುರೆಮುಖ ಕಾರ್ಕಳ ಅಂತ ಆ ಕಡೆಯಿಂದ ಬಂದ್ವಿ. ಸ್ನೇಹಿತರೆ, ನೀರು ದೋಸೆ ತಿಂದಾಯ್ತು. ಇವಾಗ ಸ್ಟ್ರೈಟ್ ಹೋದರೆ ಮೂಡಿಗೆರೆ, ಮೂಡಿಗೆರೆ ಹೋಗ್ಬೇಕು ಇವಾಗ ನಾವು. ಮತ್ತು ಸ್ವಲ್ಪ ಗ್ಯಾರೇಜಲ್ಲಿ ಕೆಲಸ ಇದೆ, ಬ್ರೇಕ್ ಪ್ಯಾಡ್ ಲೂಸ್ ಆಗಿದೆ, ಅದೊಂದು ಮೂಡಿಗೆರೆಯಲ್ಲಿ ಸರಿ ಮಾಡಿಸ್ಕೋಬೇಕು. ಅದೊಂದು ಮೂಡಿಗೆರೆಯಲ್ಲಿ ಸರಿ ಮಾಡಿಸ್ಕೊಂಡು ಆಮೇಲೆ ಹೋಗೋದು ಅಂತ. ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಬಿಡೋಣ, ಪೆಟ್ರೋಲ್ ಇಲ್ಲ.
ಒಂದೇ ಒಂದು ಪಾಯಿಂಟ್ ಇದೆ ಪೆಟ್ರೋಲು, ಏನಕ್ಕೂ ಸೇಫ್ಟಿಗಿರಲಿ, ಒಂದು ತ್ರೀ ಹಂಡ್ರೆಡ್ ರುಪೀಸ್ ಹಾಕ್ಸಿರೋಣ. ಸ್ನೇಹಿತರೆ, ಮೂಡಿಗೆರೆ ಹತ್ರ ಬಂದು ಬೆಟ್ಟದ ಭೈರವೇಶ್ವರ ರೋಡ್ ಕಡೆ ಕಟ್ಟಾಗಿದ್ದೀನಿ. ಇನ್ನೊಂದು ಇಪ್ಪತ್ತು ಕಿಲೋ ಇಪ್ಪತ್ತೆರಡು ಕಿಲೋಮೀಟ್ರ್ ಇದೆ ಬೆಟ್ಟದ ಭೈರವೇಶ್ವರ. ಈ ರೋಡಿಗೆ ಬಂದಾಗ ಈ ಕಡೆ ಸುಮಾರು ಸಲ ಬಂದಿದ್ದೀನಿ, ಬಟ್ ಆ ಬೆಟ್ಟದ ಭೈರವೇಶ್ವರ ಕಡೆ ಹೋಗೋಕ್ಕಾಗಿರಲಿಲ್ಲ. ಸ್ನೇಹಿತರೆ, ಆಲ್ಮೋಸ್ಟು ಬಂದಿದ್ದೀವಿ. ನಮಗಿಂತ ಮುಂಚೆ ಸುಮಾರು ಜನ ಬಂದು ಹೋಗ್ತಾ ಇದ್ದಾರೆ. ಈ ರೋಡ್ ಅಂತೂ ರೋಡ್ ಚೆನ್ನಾಗಿದೆ, ಹೆವಿ ಅಪ್ಪು ಫುಲ್ ರೋ ರೋಡ್ ಇವಾಗ ಮಾಡಿದ್ದಾರೆ ಸ್ವಲ್ಪ ಫೇಮಸ್ ಆದಮೇಲೆ. ನೋಡಿ ಇಲ್ಲಿ ಅಲ್ಲಲ್ಲಿ ಸ್ವಲ್ಪ ಕಿತ್ತೋಗಿದೆ, ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಚೆನ್ನಾಗಿದೆ. ನೋಡಿ ಎಷ್ಟು ಅಪ್ಪು ಒಂದನೇ ಗೇರೇ ತಗೋತಾ ಇದೆ, ಒಂದನೇ ಗೇರ್ ಎರಡನೇ ಗೇರ್ ಅಷ್ಟೇ. ನೋಡಿ ಇಲ್ಲಿ ಎರಡನೇ ಗೇರಲ್ಲೇ ಮುಕ್ಕರಿತಾ ಇದೆ. ನೋಡಿ ಫೈನಲಿ ಬಂದ್ವಿ ಬೆಟ್ಟದ ಭೈರವೇಶ್ವರಕ್ಕೆ. ಇದೇನೆ ಇಲ್ಲೇ ಗಾಡಿ ಪಾರ್ಕಿಂಗ್ ಮಾಡಿ ಅಲ್ಲಿಗೆ ಹೋಗ್ಬೇಕು ಟೆಂಪಲ್ಗೆ. ಮೊದಲೆಲ್ಲ ಅಷ್ಟೊಂದು ಫೇಮಸ್ ಇರಲಿಲ್ಲ, ಆ ಮೂವಿ ಬಂದಮೇಲೆ ನೋಡಿ ಫೇಮಸ್ ಆಗಿದ್ದಿದ್ದು. ಯಾವ ಮೂವಿ ನಿಮಗೆ ಸಂಶಲ್ ತೋರಿಸಿದ್ದು ಲವ್ ಮಾಕ್ಟೇಲ್ ಒಂದು, ಇದು ಲವ್ ಮಾಕ್ಟೇಲ್ ಟೂದು. ಬನ್ನಿ ಒಳಗಡೆ ಹೋಗೋಣ, ಇಲ್ಲ ಸ್ಲಿಪ್ಪರ್ ಬಿಟ್ಬಿಟ್ಟು. ಗರ್ಭಗುಡಿ ಕ್ಲೋಸ್ ಆಗಿದೆ. ನಾವು ಒಂದೆರಡು ಫೋಟೋ ತೊಗೊಂಡು ಬಂದ್ವಿ. ಇಷ್ಟೇ ಟೆಂಪಲ್, ದೊಡ್ಡದೇನಲ್ಲ ವಿಡಿಯೋದಲ್ಲಿ ನೋಡೋಷ್ಟು ಟೆಂಪಲ್ ಇಷ್ಟೇ ಇರೋದು. ಇಲ್ಲೇ ಲವ್ ಮಾಕ್ಟೇಲ್ ಟೂ ಒನ್ನಲ್ಲ, ಲವ್ ಮಾಕ್ಟೇಲ್ ಟೂದು ಸೀನ್ ಆಗಿರೋದು ಇಲ್ಲೇನೆ. ಬನ್ನಿ ಹೋಗೋಣ ಕೆಳಗಡೆ ಬಾ. ಸ್ನೇಹಿತರ, ಬೆಟ್ಟದ ಭೈರವೇಶ್ವರ ಕೆಳಗಡೆ ಇಳಿದ ಮೇಲೆ ಸಕಲೇಶ್ಪುರಕ್ಕೆ ಕಾಲ್ದಾರಲ್ಲಿ ಹೋಯ್ತಾ ಇದೀವಿ ನೋಡಿ. ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಇದೆ. ಮತ್ತೆ ಆ ಕಡೆ ಸಿಟಿಗೆ ಹೋಗಿ ಹೋಗೋ ಬದಲು ಇಲ್ಲಿ ಹೋದರೆ ಬೆಟರು. ಲಾಸ್ಟ್ ಟೈಮು ಇದಿದೆಯಲ್ಲ ಅದು, ಲಾಸ್ಟ್ ಟೈಮು ಎತ್ತಿನ ಭುಜ ಹೋದಾಗಲೂ ಅಷ್ಟೇ ಸೇಮ್ ಹಿಂಗೆ ಹೋಗಿದ್ದು. ಸೊ ಇವಾಗಲೂ ಅಷ್ಟೇ, ಇವಾಗ ಇದೇ ರೋಡಲ್ಲಿ ಬಂದರೆ ನಿಮಗೆ ಕಟ್ ರೋಡ್ ಬರೀ ಮೂವತ್ತು ಕಿಲೋಮೀಟ್ರ್ ಅಷ್ಟೇ, ಜಾಸ್ತಿ ಇಲ್ಲ. ಮೂವತ್ತು ಕಿಲೋಮೀಟ್ರ್ ಹೋದರೆ ನಿಮ್ಗೆ ಸಕಲೇಶ್ಪುರ ಸಿಗುತ್ತೆ. ಅಲ್ಲಿ ನೀವು ಆರಾಮ್ಸೆ ಮೈಸೂರು ಬೆಂಗಳೂರು ಆರಾಮಾಗಿ ಹೋಗ್ಬೋದು. ರೋಡ್ ಖಾಲಿ, ಆಮೇಲೆ ಖಾಲಿ ಇರುತ್ತೆ ಈ ರೋಡು, ಸ ಎಂಥ ತೊಂದರೆ ಏನಿಲ್ಲ, ಆರಾಮಾಗಿ ಹೋಗಿ. ಅದ್ರ ರೋಡ್ ಸ್ವಲ್ಪ ಚೆನ್ನಾಗಿರಲ್ಲ ಅಷ್ಟೇ. ಸ್ನೇಹಿತರೆ, ಸಕಲೇಶ್ಪುರ ಬಂದು ಹೈವೇ ಕನೆಕ್ಟ್ ಆದೆ. ಸಕಲೇಶ್ಪುರ ಊರೊಳಗಡೆ ಹೋಗ್ಲಿಲ್ಲ, ಇಲ್ಲೇ ಹೈವೇಗೆ ಬಂದ್ವಿ. ಹೈವೇ ಹತ್ರ ಹೋಗ್ತಾ ಇದ್ದೀವಿ. ಕಿತ್ಲೆಹಣ್ಣು ಸೀಸನ್ ಅಲ್ವಾ ಇಲ್ಲಿ, ಕಿತ್ಲೆಹಣ್ಣು ನೋಡೋಣ ಎಷ್ಟು ಅಣ್ಣ, ಎಷ್ಟು ಕೆ ಜಿ ಕಿತ್ಲೆಹಣ್ಣು? ವಾ ಸದ್ಯ ಇಲ್ಲ. ಎಷ್ಟು ಕೆ ಕಿತ್ಲೆಹಣ್ಣು ಕೆ ಜಿ? ಆ ಒಂದೂವರೆ ಕೆ ಜಿ ನೂರು ರೂಪಾಯಿನಾ? ಏನಣ್ಣ ಎಷ್ಟು ರೇಟ್ ಹೇಳ್ತಾ ಇದ್ದೀರಾ? ಇವರು ಕಿತ್ಲೆಹಣ್ಣು ತೊಗೊಂಡೆ, ಒಂದೂವರೆ ಕೆ ಜಿ ನೂರು ರೂಪಾಯಿ. ಸ್ನೇಹಿತರೆ, ಕೊನೆಗೂ ಹಾಸನ್ ರೀಚ್ ಆದ್ವಿ. ಲೆಫ್ಟ್ ತೊಗೊಂಡ್ರೆ ಹಾಸನ್ಗೆ ಹೋಗ್ತೀವಿ, ರೈಟ್ ತೊಗೊಂಡ್ರೆ ಮೈಸೂರಿಗೆ ಹೋಗ್ತೀವಿ. ಅಲ್ಲಿ ಬೋರ್ಡ್ ಕಾಣ್ತಾ ನೋಡಿ, ಹಾಸನಾಂಬ ದರ್ಶನಕ್ಕೆ ಅಂತ.
ಹಾಸನಾಂಬ ದರ್ಶನಕ್ಕೆ ನೋಡಿ ನೀವು ಇಂಥ ಮ್ಯಾಪಿಂಗ್ ಎಲ್ಲ ಮಾಡೋರೆ ನೋಡಿ. ನಮ್ಮ ಮೈಸೂರಿಂದ ಅಂಬಾರಿ ಬಸ್ ಕೂಡ ಬಂದಿತ್ತು, ಯಾಕೆಂದರೆ ಇಲ್ಲೂ ಲೈಟಿಂಗ್ಸ್ ಮಾಡಿದ್ದಾರೆ ಅಂತ ಇಲ್ಲಿಗೂ ಕರೆಸಿದ್ರು ಮೇಲ್ಗಡೆ ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ. ಹಾಸನ ಹೈವೇಲಿ ಬಂದು ರೈಟ್ ಕಟ್ಟಾದರೆ ಅರ್ಕಲೂಡು ಹೋಗೋ ರೋಡಲ್ಲಿ ನೋಡಿ ಪಂಚಮುಖಿ ಆಂಜನೇಯ. ನಾನಿದು ಎರಡನೇ ಸಲ ನೋಡ್ತಾ ಇರೋದು ಪಂಚಮುಖಿ ಆಂಜನೇಯ ಅಂತ. ನೋಡಿ ಮುಂದೆ ಶಿವ, ಸುತ್ತ ನೋಡಿ ಇದೆ, ಸಖತ್ತಾಗಿದೆ. ಬಾಸ್ ಎಲ್ಲ ಕಡೆ ಇರ್ತಾರೆ. ಮಳೆ ಆಗಿರೋದಕ್ಕೆ ಫುಲ್ ಇದು ಫುಲ್ಲು ಡೌನ್ ಇತ್ತು ನೀರು. ನಾನು ಲಾಸ್ಟ್ ಫುಲ್ ಕೆಳಗಡೆ ಡೆಡ್ ಎಂಡ್ ಏನಿದೆ ಆ ಥರ ಎಲ್ಲ ಕಲ್ಲು ಕಾಣಿಸ್ತಾ ಇತ್ತು. ಇವಾಗ ನೋಡಿ ಮಳೆ ಎಲ್ಲ ನೀಟಾಗಿ ಆಗಿರೋದಕ್ಕೆ ಯಾವ ಥರ ಫುಲ್ಲು ಸೇತುವೆನೇ ಫಿಲ್ ಆಗೋಗಿದೆ. ಸೇತುವೆ ಲೆವೆಲ್ಗೆ ಇದೆ ನೀರು. ಒಂದು ಡೈವ್ ಹೊಡೆದ್ರೆ direct K R S back water ಹೋಗ್ತೀರಾ ನೋಡಿ. ಬೇಕು ಅಂದರೆ ಡೈವ್ ಮಾಡಿ.